ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ದಿನಾಂಕ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಮಂಗಳವಾರ ದಿವಂಗತ ಡಿ ದೇವರಾಜು ಅರಸ್ ಅವರ ನೂರ ಒಂಬತ್ತನೇ ಜಯಂತಿಯ ಆಚರಣೆ ಪ್ರಯುಕ್ತ ಮಾಗಡಿ ತಾಲೂಕು ಕಚೇರಿಯಲ್ಲಿ ತಹಶೀಲ್ದಾರ್ ಶರತ್ ಕುಮಾರ್ ಅವರ ನೇತೃತ್ವದಲ್ಲಿ ಪೂರ್ವಭಾವಿ ಸಭೆಯನ್ನು ನಡೆಸಲಾಯಿತು. ಈ ಸಭೆಯಲ್ಲಿ ದೇವರಾಜ ಅರಸು ವಿಚಾರ ವೇದಿಕೆಯ ಅಧ್ಯಕ್ಷ P V Sitaram, Madbal Jayaram, Doddi Lakshman, M G Gopal, Teju, Marappa ಹಾಗೂ ಇನ್ನೂ ಅನೇಕ ಅಹಿಂದ ಮುಖಂಡರುಗಳು ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಭಾಗವಹಿಸಿದ್ದರು. ನಂತರ ದಿನಾಂಕ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಾಂಕೇತಿಕವಾಗಿ ತಾಲೂಕು ಕಚೇರಿಯಲ್ಲಿ ಡಿ ದೇವರಾಜು ಅರಸು ಅವರ ಜಯಂತಿ ಹಾಗೂ ನಾರಾಯಣ ಗುರುಗಳ ಜಯಂತಿಯನ್ನು ಆಚರಿಸಲಾಗುವುದು ಹಾಗೂ ವಿಜೃಂಭಣೆಯಿಂದ ಮತ್ತೊಂದು ದಿನ ದೇವರಾಜು ಅರಸ್ ಜಯಂತಿ ಹಾಗೂ ನಾರಾಯಣ ಗುರುಗಳ ಜಯಂತಿಯನ್ನು ಆಚರಿಸಲು ಅಹಿಂದ ಮುಖಂಡರುಗಳು ಸಭೆಯಲ್ಲಿ ತೀರ್ಮಾನಿಸಿದ್ದಾರೆ ಎಂದು ತಹಶೀಲ್ದಾರ್ ಶರತ್ ಕುಮಾರ್ ಅವರು ತಿಳಿಸಿದರು.
ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ದೇವರಾಜ ಅರಸು ಅಂಬೇಡ್ಕರ್ ಭವನದಲ್ಲಿ ಒಂದು ಫೋಟೋ ಇಟ್ಟು ಚಿಕ್ಕದಾಗಿ ಒಂದು ಪೂಜೆ ಮಾಡಿ ನಡೆಸಿದ್ವಿ. ಲಾಸ್ಟ್ ಇಯರ್ ಮಾಡೋಣ ಅಂತ ಮಿನಿಸ್ಟರ್ ಸರ್ನೆಲ್ಲ ಕರೆಸ್ಬೇಕು ಅಂತ ಇದೇ ಥರ ಪೂರ್ವಭಾವಿ ಸಭೆಯಲ್ಲಿ ಚರ್ಚೆ ಮಾಡಿ, ಆಮೇಲೆ ಅದು ಕೋಡ್ ಆಫ್ ಕಂಡಕ್ಟ್ ಬಂತು ಅಂತ ಹಾಗಾಗಿ ನಿಂತೋಗಿ ನಮ್ಮ ಹಾಸ್ಟೆಲ್ಗಳಲ್ಲಿ ಮತ್ತು ಆಫೀಸ್ಗಳಲ್ಲಿ ಮಾತ್ರ ನಾವು ಈ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ಲಾಸ್ಟ್ ಇಯರ್ ನಾವು ದೇವರಾಜ ಅರಸು ಭವನ, ದೇವರಾಜ ಅರಸು ಬರ್ತ್ಡೇನ ಈ ತಾಲೂಕು ಮಟ್ಟದಲ್ಲಿ ಆಚರಣೆ ಮಾಡಲಿಲ್ಲ ಸರ್. ಈ ಸರಿ ನಮಗೆ ತಾಲೂಕು ಪದಾಧಿಕಾರಿಗಳು ಮತ್ತು ತಹಸೀಲ್ದಾರ್ ಹಂತದಲ್ಲಿ ಮಾಡಬೇಕು ಅಂತ ಒಂದು ಹೆಡ್ ಆಫೀಸಲ್ಲಿ ಆರ್ಡರ್ ಆಗಿರೋದ್ರ ಪ್ರಕಾರ ಈ ಒಂದು ಪೂರ್ವಭಾವಿ ಸಭೆಯಲ್ಲಿ ಚರ್ಚೆ ಮಾಡಿ ತಮ್ಮ ಸಲಹೆ ಸೂಚನೆಗಳು ಯಾವ ಥರ ಕೊಡ್ತೀರಾ ಆ ಥರ ಮಾಡಬೇಕು ಅಂತ ಆ, ಆದೇಶ ಆಗಿರೋದ್ರಿಂದ ತಮ್ಮೆಲ್ಲ ಸಲಹಾ ಸೂಚನೆಗಳಿಗೋಸ್ಕರ ತಮ್ಮ ಮುಂದೆ ದಯವಿಟ್ಟು ಎಲ್ಲ ಪ್ರೋಗ್ರಾಮ್ ನಡೆಸೋದಕ್ಕೆ ಅವಕಾಶ.
ಅದ್ದೂರಿಯಾಗಿ ನಾವು ಮಾಡೋಣ.
ಅವ್ರದ್ದು, ರೇವಣ್ಣವ್ರದ್ದು, ಆಮೇಲೆ ಇನ್ನ ಯಾರು ಗೆಸ್ಟ್ಗಳು ಕರ್ಸ್ಬೇಕು, ಅವ್ರ ಡೇಟ್ ತಗೊಂಡು
ಖರ್ಚು
ಹಾ.
ಮಾಡಿ ಅಧಿಕಾರಿಗಳು ಸೂಚನೆ ಅವತ್ತು ಡೇಟ್ ಇದು ಯಾವತ್ತು ಅಂತ ಕೊಟ್ರೆ ಅವ್ರ ಕೈಲಾಗಿದ್ದು ಏನು ಅಂತ ನಮ್ಮಿಂದ ಮಾಡಿಸ್ಕೊಂಡು ಮಾಡೋಣ ಅಂತಂದ್ರೆ ಒಟ್ಟಿಗೆ ಮಾಡೋಣ.
ಅಲ್ಲ, ಇದು ಒಳ್ಳೆ ಅಭಿಪ್ರಾಯನೇ.
ಒಳ್ಳೆ ಅಭಿಪ್ರಾಯ ಅದು,
ಎರಡು ಸೇರ್ ಮಾಡಿದ್ರೆ ಎಲ್ಲಾರು ಸೇರ್
ಬೇಡ.
ಒಳ್ಳೆ ಒಳ್ಳೆ ಅಭಿಪ್ರಾಯ.
ಮಾಡೋದು ಒಂಥರ ಸಂಘಟನೆ ಚೆನ್ನಾಗಿರ್ತದೆ, ಮಾಡಕ್ಕೂ
ಯಾಕಂದ್ರೆ ಶಿವಕುಮಾರ್ ಆಡಿಟೋರಿಯಂ ಮಾಡೋಣ.
ಹಾ.
ಅಂಬೇಡ್ಕರ್ ಭವನ್ ಚಿಕ್ಕದಾಯ್ತದೆ, ಎರಡು ಸೇರೋ ಸೇರೋದ್ರಿಂದ ಆಡಿಟೋರಿಯಂ ತಗೊಂಡು ನಾವು ಬೇಕಾದ್ರೆ ಅವತ್ತು ಒಂದು ಡೇಟ್ ತಗೊಂಡು ಸಪ್ರೇಟ್ ಮಾಡ್ಕೊಳ್ಳೋದು.
ಹುಮ್ಮಸ್ಸಿರ್ತದೆ. ಹೌದು.
ಅಲ್ಲ, ನೀವು ಹೇಳಿದ್ದಕ್ಕೆ ನಮ್ಮ ಸಹಮತ ಇದೆ. ನಮ್ಮ ಸಂಘದಿಂದ
ನಾವು ಮಾತಾಡ್ಕೊಳ್ಳೋದು
ಶಾಸಕರ ಹತ್ರ ಚರ್ಚೆ ಮಾಡೋಣ,
ಹಾ
ಸಂಘದಲ್ಲೆಲ್ಲ.
ನಮ್ಮ ಸಂಘದಿಂದ ನಾವು
ಶಾಸಕರ ಹತ್ರ ಮಾತಾಡಿ ಚರ್ಚೆ ಮಾಡಿ ಡೇಟ್ ಕೊಡ್ತಾರೆ, ತಹಸೀಲ್ದಾರ್ಗೂ ಹೇಳ್ತಾರೆ.
ಹಾ ಹಾ ಅದಕ್ಕೆ ಡೇಟ್ ಕೊಟ್ಮೇಲೆ ಡೇಟ್ ಕೊಟ್ಮೇಲೆ ಮಾಡೋಣ.
ನಮ್ಮ ಸಂಘದಲ್ಲೂ ಚರ್ಚೆ ಮಾಡಿ ನಾವು ಯಾವ ರೀತಿ ಸಹಕಾರ ಮಾಡಬೇಕು.
ಯಾಕಂದ್ರೆ ಒಂದೇ ದಿನ ಬಿದ್ದಿರೋದ್ರಿಂದ ಜಿಲ್ಲಾ ಮಟ್ಟದಲ್ಲಿ ಮುಗಿಸ್ಕೊಂಬನ್ನಿ, ಇಲ್ಲೂ ಮಾಮೂಲಿ ಸಾಂಕೇತಿಕವಾಗಿ ಮಾಡ್ತಾರೆ, ಅವತ್ತು ಮಾಡ್ಬಿಡ್ತಾರೆ.
ಅಲ್ಲ, ಎರಡು ಫೋಟೋ ಇಟ್ಟು ಅವತ್ತು ಅವ್ರು ಏನೋ ಮಾಡ್ಕೊತಾರೆ, ನಾವು ಒಂದು ಕೈ ಮುಗಿಯೋಣ, ಆಮೇಲೆ ನಾವು
ಅವ್ರು ಮಾಡ್ಲಿ.
ನೀವು ಹೇಳ್ದಂಗೆ ನಮಗೆ ಯಾವುದೇ ರೀತಿ ಫಂಡು, ನಮಗೆ ಸುಮಾರು ಐವತ್ತು ನಾಲ್ಕು ಜಯಂತಿಗಳಿದೆ ತಾಲೂಕು ಮಟ್ಟದಿಂದ. ನಮಗೆ ಪರ್ಟಿಕ್ಯುಲರ್ ಆಗಿ ಸರ್ಕಾರ ಏನಾದ್ರು ಅವಶ್ಯಕ ಆದೇಶ ಮಾಡಿ ರಿಲೀಸ್ ಮಾಡಿದ್ರೆ ರಿಲೀಸ್ ಮಾಡ್ತೀವಿ. ಯಾಕಂದರೆ ಅವ್ರು ಹೇಳಿದ ಒಂದು ಒಂದು ಏನಾದ್ರು ಒಂದು ಕಾರ್ಯಕ್ರಮಕ್ಕೆ ಅಷ್ಟು ಫಂಡ್ ಅಂತ ಕೊಟ್ಟರೆ ಎಲ್ಲ ಎಲ್ಲರಿಗೂ ಕೊಡಬೇಕಾಗುತ್ತೆ. ಸೊ ಇದ್ರ ಬಗ್ಗೆ ನಾವು ನಮ್ಗೆ ಏನಿದೆ ಮಿನಿಮಮ್ ಒಂದೊಂದು ಆ ಫಂಡಲ್ಲೇ ನಾವು ಮಾಡ್ಕೊಂಡು ಹೋಗ್ತೀವಿ. ಯಾರು ನಮ್ಮಿಂದ ಇದು ಕೊಡಲ್ಲ. ನಾವೊಂದು ಮಿನಿಮಮ್ ಪ್ರೋಟೋಕಾಲ್ ಗೌರವ ಏನು ಕೊಡಬೇಕು ಅದೆಲ್ಲ ಮಾಡ್ಕೊಂಡು ಹೋಗ್ತೀವಿ. ಅದು ಬಿಟ್ಟು ವಿಶೇಷ ಜಯಂತಿಗಳಿಗೆ ಅದು ನಿಮ್ಗೆ ಗೊತ್ತಿದೆ, ಅಂಬೇಡ್ಕರ್ ಜಯಂತಿಗಾಗಲಿ ಮತ್ತು ಜನ್ ಜಗಜೀವನ್ ರಾಮ್ ಜಯಂತಿ ಆಗಲಿ, ಇದ್ರ ಬಗ್ಗೆ ಎಲ್ಲ ಅದು ಎಕ್ಸ್ಟ್ರಾ ಇದು ಕೊಟ್ಟು ಸರ್ಕಾರ ಅದನ್ನ ವಿಜೃಂಭಣೆ ಮಾಡ್ಬೋದು. ಅದ್ರ ಬಗ್ಗೆನೂ ನಾವು ತಾಲೂಕಾ ವತಿಯಿಂದಾಗಲಿ ಜಿಲ್ಲಾ ವತಿಯಿಂದ ಆಗಲಿ ನಾವು ಇದಾಗಬೇಕು. ಇವಾಗ ನೀವು ಹೇಳ್ತಾ ಇದ್ದೀರಾ ಅವತ್ತೇನೋ ಡಿಸ್ಟಿಕ್ ಮಟ್ಟದಲ್ಲಿ ಸುಮಾರು ಪದಾಧಿಕಾರಿಗಳು ಹೋಗ್ತಾ ಇರೋದ್ರಿಂದ ನಮಗೆ ಅವತ್ತು ಬರೋಕ್ಕಾಗಲ್ಲ, ನಿಮ್ಮ ನಿಮ್ಮ ಮಟ್ಟದಲ್ಲಿ ಬೇಕಾದ್ರೆ ನಾವು ಶಾಸಕರದ್ದು ಮಾಜಿ ಮಂತ್ರಿಗಳದ್ದು ಒಂದು ಡೇಟ್ ತಗೊಂಡು ಮಾಡ್ತೀವಿ ಅಂತ ನೀವು ನೀವು ಕೂತ್ಕೊಂಡು ಮಾತಾಡಿ. ಅದಕ್ಕೆ ನಮ್ಮ ಕಡೆಯಿಂದ ಏನು ಸರ್ ತಾಲೂಕು ಆಡಳಿತದಿಂದ ಮತ್ತು ಸೋಷಿಯಲ್ ಬ್ಯಾಕ್ವರ್ಡ್
ನಾವು ಮಾಡೋದು ಸರ್, ಕರ್ನಾಟಕ ಸರ್ಕಾರ ಮಾಗಡಿ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಮತ್ತು ದೇವರಾಜ ಅರಸು ವಿಚಾರ ವೇದಿಕೆ ಸಂಯುಕ್ತ ಆಶ್ರಯದಲ್ಲಿ.
ಹಾಂ ಎರಡು ಮಾಡೋಣ, ಎರಡು ಕಲಿತೆ ಮಾಡೋದೇನು ನಾವು.
ಆಮೇಲೆ ಅವತ್ತು ದಿವಸ ನಂದೊಂದು ಸಲಹೆ, ಈಗ ಒಂಬತ್ತು ಗಂಟೆಗೆ ಪೂಜೆ ಮಾಡಿದ್ರೆ ನಾವು ಇಲ್ಲಿ ಕೈ ಮುಗಿದು ರಾಮನಗರ ಹೋಗ್ತೀವಿ.
ರಾಮನಗರ.
ಅಲ್ಲ, ಎಂಟು ಗಂಟೆ ನಾವೇನು ಎಂಟು ಗಂಟೆಗೆ ರೆಡಿ ಇರ್ತೀವಿ, ಎಂಟು ಗಂಟೆಗೆ ರೆಡಿ ಇರ್ತೀವಿ, ತೊಂದರೆ ಇಲ್ಲ, ಮಾಡ್ತೀವಿ ಎಂಟುವರೆಗೆ.
ರಾಮನಗರ ಅದು ಆ ಅಲ್ಲ, ಬೇಗ ಮಾಡಿದ್ರೆ ನಾವು ಇಲ್ಲಿ ಪು- ಪುಷ್ಪಾರ್ಚನೆ ಮಾಡಿ ಕೈ ಮುಗಿದು ನಮ್ಮ ಸ್ವಲ್ಪ ನಾಯಕರುಗಳೆಲ್ಲ ಅಲ್ಲಿ ಹೋಗ್ಬೇಕು ಅಂತ ಫಿಕ್ಸ್ ಆಗಿ.
ಹಾಂ ಆಯ್ತು ಆಯ್ತು. ಇದು ಈ ಸಭೆಗೆ ಎಲ್ಲರೂ ಎಲ್ಲ ಕನ್ನಡ ಸಂಘಟನೆ ಪರ ಹೋರಾಟಗಾರರು, ಮುಖ್ಯಸ್ಥರು ಹಾಗೂ ವಿವಿಧ ಸಂಘಟನೆಗಳು ಮತ್ತು ದೇವರಾಜ ಅರಸರ ನಿಗಮದ ಅಧ್ಯಕ್ಷರು ಎಲ್ಲ ಬಂದಿದ್ದರು. ಈ ಸಭೆಯಲ್ಲಿ ದಿನಾಂಕ ಇಪ್ಪತ್ತು ಎಂಟು ಇಪ್ಪತ್ತ್ನಾಲ್ಕರಂದು ಜಿಲ್ಲಾ ಮಟ್ಟದಲ್ಲಿ ಆಚರಣೆ ಮಾಡ್ತಾಯಿದ್ದಾರೆ. ಅದೇ ರೀತಿ ನಾವು ತಾಲೂಕು ಮಟ್ಟದಲ್ಲಿ ನಮ್ಮ ಸರ್ಕಾರಿ ಸುತ್ತೋಲೆ ಏನಿದೆ ಅದ್ರ ಪ್ರಕಾರ ನಾವು ಸಹ ಆಚರಣೆ ಮಾಡ್ತಾಯಿದ್ದೀವಿ.
ಆ, ಒಳ್ಳೆ
ಅವು ಎಲ್ಲ ಮಾ ಅವತ್ತು ಎರಡು ಜಯಂತಿ ಇದೆ, ಒಂದು ದೇವರಾಜ ಅರಸರು ಮತ್ತು ನಾರಾಯಣಗುರು ಇಬ್ಬರು ಜಯಂತಿ, ಇಬ್ಬರು ಒಂದು ಮಹಾನ್ ವ್ಯಕ್ತಿಗಳ ಜಯಂತಿ ಇರೋದ್ರಿಂದ ಎರಡು ಜಯಂತಿಗಳನ್ನು ನಾವು ತಾಲೂಕು ಮಟ್ಟದ ವತಿಯಿಂದ ಆಚರಣೆ ಮಾಡ್ತಾಯಿದ್ದೀವಿ. ಅವರು ಸಹ ಎಲ್ಲ ಎಲ್ಲ ಪದಾಧಿಕಾರಿಗಳು, ವಿವಿಧ ಸಂಘಟನೆ ಸಂಘಟನೆ ಮುಖ್ಯಸ್ಥರು ಸಹ ಅವರು ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿ ಅವರು ಅವತ್ತು ಜಿಲ್ಲಾ ಮಟ್ಟಕ್ಕೆ ಹೋದವರಿಂದ ಮತ್ತೆ ಇನ್ನೊಂದು ಸತಿ ಮಾನ್ಯ ಶಾಸಕರು ಮತ್ತು ಮುಖ್ಯಮಂತ್ರಿ ಮಂತ್ರಿಗಳು ರೇವಣ್ಣ ಸಾಹೇಬ್ರದ್ದು ಒಂದು ಡೇಟ್ ತಗೊಂಡು ಇನ್ನೊಂದು ಬಾರಿ ಒಂದು ಡೇಟ್ ಕೊಟ್ಟರೆ ಆಚರಣೆ ಮಾಡ್ಬೇಕಂತ ಹೇಳಿ ಒಂದು ತೀರ್ಮಾನ ಮಾಡಿದ್ದಾರೆ. ಅದರ ಮೊದಲು ಅವರು ಒಂದು ಪೂರ್ವ ಎಲ್ಲ ಸಂಘಟನೆ ಸದಸ್ಯರು ಸೇರಿ ಒಂದು ಪೂರ್ವಭಾವಿ ಸಭೆ ನಡೆಸ್ತೇವೆ ಅಂತ ಹೇಳಿದ್ದಾರೆ. ನಮ್ಗೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತು ಅಂತ ಹೇಳ್ತಿದ್ದಾರೆ. ಅದನ್ನು ಹೊರತುಪಡಿಸಿ ತಾಲೂಕು ಮಟ್ಟದಲ್ಲಿ ನಾವು ಏನು ಆಚರಣೆ ಮಾಡ್ತೀವಿ, ಎಲ್ಲ ರಾಷ್ಟ್ರೀಯ ಹಬ್ಬಗಳ ಸಮಿತಿ ಅಧ್ಯಕ್ಷರ ಒಂದು ನಮ್ಮ ಅಧ್ಯಕ್ಷತೆಯಲ್ಲಿ ಮತ್ತು ತಾಲೂಕು ಆಡಳಿತದ ವತಿಯಿಂದ ಏನಾಗಬೇಕು ಅದನ್ನೆಲ್ಲ ನಾವು ಆಚರಣೆ ಮಾಡ್ತೇವೆ ಅಂತ ತಿಳಿಸ್ತೀವಿ.
ಸೀತಾರಾಮಣ್ಣವರೇ, ದೇವರಾಜ ಅರಸು ಜಯಂತಿ ಆಚರಣೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಯಾವ ರೀತಿ ಆಚರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಏನು ಯಾವ ರೀತಿ ತೀರ್ಮಾನ ತಗೋತೀರಿ?
ಈಗ ತಹಸೀಲ್ದಾರ್ ಸಾಹೇಬರು ಇವತ್ತು ಏನು ನಡವಳಿಕೆಗಳನ್ನ ಅಲ್ಲಿ ಹೇಳಿದ್ದಾರೆ. ಇಪ್ಪತ್ತನೇ ತಾರೀಕು ಅಲ್ಲಿ ಜಿಲ್ಲಾ ಮಟ್ಟದಿರೋದ್ರಿಂದ ಜಂಟಿಯಾಗಿ ನಾರಾಯಣ ಗುರು ಇದು ಸಭೆನೂ ಇರೋದ್ರಿಂದ ಅಲ್ಲಿ ಮಾಡಿಕೊಂಡು ಇಲ್ಲೂ ನಾವು ಸಾಂಕೇತಿಕವಾಗಿ ಸರ್ಕಾರದ ವತಿಯಿಂದ ಆಚರಣಾ ಸಮಿತಿ ಅಧ್ಯಕ್ಷ ಏನು ಹೇಳಿದ್ದಾರೆ ಅದ್ರ ಪ್ರಕಾರ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ನಾವು ಮತ್ತೆ ಮಾಜಿ ಮಂತ್ರಿಗಳು ಮತ್ತು ರೇವಣ್ಣನನ್ನು ಚರ್ಚೆ ಮಾಡಿ ಶಾಸಕರನ್ನ ಶಾಸಕರನ್ನ ನಾವು ಚರ್ಚೆ ಮಾಡಿ ಯಾರನ್ನ ಇಲ್ಲಿಗೆ ಗೆಸ್ಟಾಗಿ ಕರೆಸಿ ಅವ್ರು ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಮುಂದಿನ ದಿನಗಳೆಲ್ಲ ಚರ್ಚೆ ಮಾಡಿ ಅದ್ರ ಬಗ್ಗೆ ದಿನಾಂಕನ ಫಿಕ್ಸ್ ಮಾಡಿ ತಮಗೆ ಗಮನಕ್ಕೆ ತರ್ತೀನಿ ಅಂತ. ನಮಸ್ಕಾರ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.